Welcome back friends ಎಲ್ಲರಿಗೂ. ಮತ್ತು ನಾನು 4-5 ದಿನ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ ರೀ, ಫುಲ್ ಕ್ಯಾಮರಾಗ ರೆಸ್ಟ್ ಅಂತ ಹೇಳ್ಬೋದು. ಆದ್ರೆ ನನ್ನ ಎಡಿಟಿಂಗ್ ಕೆಲಸ ಅಂತೂ ಇದೇ ಇತ್ತು, ಕಮೆಂಟ್ಸ್ ಇರಲಿ ರಿಪ್ಲೈ ಕೊಡೋದು ಅದೆಲ್ಲನೂ. ಮೊನ್ನೆ ನಾವು ಏನು ಜಾತ್ರೆಗೆ ಹೋಗಿ ಬಂದ್ವಿ ನೋಡ್ರಿ, ಅದಾದ್ಮೇಲೆ ಮತ್ತೆ 4-5 ದಿನ ವಿಡಿಯೋ ಅಂಕರ್ ನಾ ಮಾಡಲೇ ಇಲ್ಲ. ಊರನ್ ವಿಡಿಯೋಗಳಿದ್ದು ನೋಡ್ರಿ. ಹೆಂಗಾಗ್ಬಿಡ್ತಂದ್ರೆ ಆಲ್ರೆಡಿ ವಿಡಿಯೋಗಳು ಇರ್ತಾವೆ ಪೆಂಡಿಂಗ, ಮತ್ತು ನಾನು ಹಾಗೆ ಕಂಟಿನ್ಯೂ ಆಗಿ ವಿಡಿಯೋಗಳು ಈಗ ಲಾಗ್ ಈ ಡೈಲಿ ರೂಟೀನ್ದು ಮತ್ತೆ ಮಾಡ್ಕೋತ ಹೋದ್ನಪ್ಪ ಅಂತಂದ್ರೆ ಅವು ಆಲ್ರೆಡಿ ಪೆಂಡಿಂಗ್ ಬಿದ್ದಿರ್ತಾವ, ಮತ್ತು ಇವು ಲೇಟಾಗಿ ಬರೋಕೆ ಸ್ಟಾರ್ಟ್ ಆಗ್ತಾವ. ಅದಕ್ಕೆ ಮತ್ತು ನಡ್ಬಾಕ ನಡ್ಬಾಕ ಈಗ ಎಷ್ಟು ಸ್ವಲ್ಪ ಹೊರ್ಗಡೆ ಹೋಗಿದ್ದು ಅದು ವಿಡಿಯೋ ತೊಗೊಂಡೆ. ಮೊನ್ನೆ ಸಂಕ್ರಾಂತಿ ಇದಕ್ಕೆ ಹೋಗಿದ್ದು, ಗಡ್ಡ ಜಾತ್ರೆಗೆ ಹೋಗಿದ್ದು. ಆದ್ಮೇಲೆ ಸಂಕ್ರಾಂತಿ ಆದ್ಮೇಲೆ ಊರಿಗೆ ಹೋಗಿ ಬಂದು ಇನ್ನೂ ಜಾತ್ರೆ ಇತ್ತು, ಲೇಟಾಗಿ ಹೋದ್ವಿ. ಫುಲ್ ಎಲ್ಲ ಎಂಡ್ ಟೈಮಿಗೆ ಹೋಗಿದ್ವಿ ನಾವು, ಲಾಗ್ದಾಗ ನೋಡಿರ್ತೀರಿ. ಸೊ ಮತ್ತು ತಂದದ್ಮ್ಯಾಗ ಮತ್ತೆ ಎಲ್ಲಿ ಬಿಡು ಮನ್ಯಾಗ ತಂದು ಇಟ್ಕೊಂಡಿನಿ, ಆರಾಮಾಗಿ ವಿಡಿಯೋ ಮಾಡಿದ್ರೆ ಆಯ್ತಂತ ಬಿಟ್ಟೆ. ಅದು ಹೋಗಿ ಬಂದ್ಮ್ಯಾಗ ಏನು ಡಸ್ಟಿಗಾತೋ ಎದಕ್ಕಾತೋ ಏನು ಊರ್ಲಿಂತ ಬಂದು ಇದಕ್ಕಾತೋ, ಅಲ್ಲಿಂದ ಇಲ್ಲಿಗೆ ಕ್ಲೈಮೇಟ್ ಚೇಂಜ್ ಆಯಿತು. ಮತ್ತು ಈಗ ಬೇಸಿಗೆನೂ ಸ್ಟಾರ್ಟ್ ಆಗತ್ತು, ಫುಲ್ಲ ನೆಗಡಿ. ಪಿಲ್ಲುಗೂ ನೋಡಿರಲ್ಲ, ಪಿಲ್ಲುಂದು ನೋಡಿ ಮತ್ತು ಅವಂದೆಲ್ಲ ಸ್ವಲ್ಪ ಮಾಡಿ ಅದು ನನಗೂ ಬಂದಂಗೆ ಆತನ ಯಾರಿಗೆ ಗೊತ್ತ್ರಿ. ಆದ್ರೆ ಫುಲ್ಲ ನೆಗಡಿ ಅಂದ್ರೆ ಈ ತಲೆ ಹಿಂಗೆ ತಳಗ ನೆಗಡಿ ಆ ಪರಿ ಒಟ್ಟು ತಲೆ ಹಿಂಗೆ ತಳಗ ಮಾಡಿದ್ರೇ ಒಂಥರ ಜೋಲ್ ಹೋದಂಗಾಗಿ ತಲೆ ಗಿರ್ರನ ತಿರುಗ್ದಂಗೆ ಆಗತ್ತದ. ಈ ನೆಗಡಿ ಅಂತ ಜಡ್ಡಲ್ಲ ಅಂತ ಬುಗಡಿ ಅಂತ ವರ್ಷಲ್ಲ ಅಂತ ನಮ್ಮ ಮಾಮಿ ಹೇಳ್ತಿದ್ಲು. ಕರೆನ ನೋಡ್ರಿ, ಅದು ನೆಗಡಿ ಆರಾಮ್ ಅದು ನಾರ್ಮಲ್ ಅಂತ ಅನ್ಸುತ್ತೆ, ಆದ್ರೆ ಅದರಿಂದ ಆಗುವಂಥವು ಏನು ತಲೆನೋವು ಇರ್ತಾವ ನೋಡ್ರಿ ಸಿಕ್ಕಾಪಟ್ಟೆ. ನೆಗಡಿ ತಲೆ ತಳಗ ಮಾಡಕ್ಕೆ ಬರೋಲ್ತು, ಇದೆಲ್ಲ ಈ ಅಡ್ಡ ಕಡೆ ನೋಸಕತ್ತವ, ಅಳ್ಳತ್ ನುಸಕತ್ತದ, ಈ ಕಡೆ ಒಪ್ಪರಿನೂ ಹೊಡಿಕತ್ತದ, ಸೊಗಸ ಇಲ್ಲದಂಗೆ ಆಗೈತೆ ನೋಡ್ರಿ ಅಲ್ಲಿಂದ ಬಂದ್ಬಿಟ್ಟೆನ. ಆದ್ರೆ ಇಲ್ಲಿಂದ ನಾಲ್ ತಡಕ್ ಹೋದ್ವಪ್ಪ ಅಂದ್ರೆ ನಮ್ಗೆ ಏನಾಗಲ್ಲ, ಆರಾಮೇ ಇರ್ತೀವಿ. ಬಟ್ ರಿಟರ್ನ್ ಅಲ್ಲಿಂದ ಮತ್ತೆ ಇಲ್ಲಿಗೆ ಬರ್ತೀವಿ ನೋಡ್ರಿ, ಅವಾಗ ಒಂದು ಸ್ವಲ್ಪ ಇಲ್ಲಿ ಸ್ವಲ್ಪ ಏನಾದರೂ ನಮ್ಗೆ ಆರಾಮ್ ತಪ್ಪೇ ತಪ್ಪುತ್ತೆ. ಎನಿ ಟೈಮ್ ಹಿಂಗೆ ಆಗೇ ಆತದ ನಮ್ಗೆ, ಅದೇನೋ ಗೊತ್ತಿಲ್ಲ. ಆದ್ರೆ ಇಲ್ಲಿಂದ ಅಲ್ಲಿಗೆ ಹೋದ್ಮ್ಯಾಗ ಮಸ್ತ್ ಖುಷಿ ಖುಷಿಯಾಗಿರ್ತೀವಿ, ಆರಾಮಾಗಿರ್ತೀವಿ. ಬಟ್ ಅಲ್ಲೆಲ್ಲ ಸ್ವಲ್ಪ ಊರ ಕಡೆ ಹೋದಾಗ ಹೊರಗಡೆ ತಿರ್ಗಾಡೋದು, ಅಲ್ಲೇ ವಾತಾವರಣ ಅದಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ನಾವು ಹುಟ್ಟತ್ಲೇನೆ ಅಲ್ಲೇ ಬೆಳೆದು ಅದೇ ವಾತಾವರಣದಾಗ ಹುಟ್ಟಿ ಮಾಡಿ ಬಂದೀವಿ, ಬೆಳೆದು ದೊಡ್ಡವರಾಗಿ. ಆದ್ರೆ ಈಗ ಅದು ಸೂಟ್ ಆಗೋಲ್ತು ನೋಡ್ರಿ. ಹಿಂಗಲ್ಲ ಏನೋ ವಾಸನೆ ಬರಕತ್ತಿಲ್ಲ
ಬ್ಯಾಳಿ.
ಬೆಳೆದು. ನಾನೀಗ ರಾತ್ರಿಗೆ ಸ್ವಲ್ಪ ಉದ್ರಿ ಬೇಳೆ ಮಾಡಿದ್ರತ್ತಂತ ಬ್ಯಾಳೆ ಕುದಿಯಕ್ಕಿಟ್ಟಿನ್ರಿ. ಫುಲ್ಲ ಸೊಗಸಿದಂಗೆ ಆಗೈತಿ ಇವತ್ತಂತ್ರು.
ಮಮ್ಮಿ, ಹೆಂಗ್ ವಾಸನೆ ಬರಕತ್ತೈತಿ ಅದು?
ಹೌದು, ಬಂದ್ ಮಾಡಿಸ್ನೆ ನೋಡ್ಬೋದು. ಅದು ತೊಗರಿ ಬೇಳೆ ಕುದಿಯಕ್ಕಿಟ್ಟಿನಲ್ರಿ, ಸ್ವಲ್ಪ ಉಕ್ಕು ಬಂದೈತಿ, ಅದು ಹಿಂದಗಡೆ ಸುಡುತ್ತಲ್ಲ, ಅದು ವಾಸನೆ ಬರತೈತಿ.
ಕಾಲಂತೂ ನನಗೆ ಈಗ ಹೇಳಕ್ಕೆ ಬರ್ಲಾಗೈತಿ. ಅದ್ರಾಗ ಎಷ್ಟೊಂದು ಸಜ್ಜಿ ರೊಟ್ಟಿ ಬಡ್ದೀನಿ. ಮೊನ್ನೆ ಸಂಕ್ರಮಣದಾಗ ಸ್ವಲ್ಪ ಮಾಡಿದ್ನೆ, ಹಿಟ್ಟು ಉಳ್ದಿತ್ತು ನೋಡ್ರಿ. ಮತ್ತು ಇಟ್ರದೆಲ್ಲ ಜಿಗಿನೂ ಹೋಗುತ್ತೆ, ಟೇಸ್ಟ್ನು ಆರತ್ತಂತೇಳಿ ಎಲ್ಲ ರೊಟ್ಟಿ ಬಡ್ದೀನಿ, ತೋರಿಸ್ತೀನಿ ನಿಮ್ಗೆ. ಅದಕ್ಕಿಂತ ಮುಂಚೆಕ ನಾನು ಊರಿಗೆ ಹೋಗತ್ನಾಗ ಇದು ಬ್ಯಾಗ್ನೊಳಗೆ ಸೀರೆಗಳದೆಲ್ಲ ಇಟ್ಟಿದ್ದೀನಿ ರೀ. ಹೊಸ ಹೊಸ ಸೀರೆಗಳು ಚಲೋ ಅದಾವ್ರಿ, ಮಸ್ತ್ ಅದಾವ ಸೀರೆಗಳು. ನಾನು ಮಾರಾಕ್ ತಂದಿದ್ದು ನೋಡ್ರಿ, ಅದ್ರಾಗ ಒಂದು ಸ್ವಲ್ಪ ಊದು ಅಂತವು. ಮತ್ತು ಇನ್ನು ಒಳ್ಳೊಳ್ಳೆ ಸೀರೆಗಳು ನನಗೆ ಯಾರೆಲ್ಲ ಸ್ವಲ್ಪ ಗಿಫ್ಟ್ಗಳು ಕೊಟ್ಟಾರ ನೋಡ್ರಿ, ಅವೆಲ್ಲ ಇದ್ರಾಗ ಅದಾವು. ಎಲ್ಲಾನು ನಾ ಸೀರೆ ಭಾಳ ಉಡಂಗಿಲ್ಲ, ಇದ್ದೀವಿ ಟ್ರಿಜರಿ ತುಂಬ ಸೀರೆ ಅದಾವು. ಅಂದ್ರೂ ಅವೆಲ್ಲ ಈ ಕಡೆ ಪೂರಾ ಹೊಸವನ್ನಲ್ಲ, ಪೂರಾ ಹಳೆಯವನ್ನಲ್ಲ, ಆ ಥರ ಸೀರೆ ಅದಾವು. ಮದ್ವೆ ಮಾಡ್ಕೊಂಡಿಂದ ಇಲ್ಲಿವರೆಗೂ ಇದ್ದಂಥ ಸೀರೆಗಳು. ಬಟ್ ಈ ಟ್ರೆಂಡ್ಗೂ ಸೀರೆ ತೊಗೊಳೋದು ನಾ ಭಾಳ ಕಡಿಮೆ. ಬಟ್ಟೆ ವಿಷಯದಾಗ ನಾ ಭಾಳ ಕಂಜೂಸ್ ಅದೀನಿ ಅಂತ ನಿಮಗೆ ಗೊತ್ತು. ಸೊ ಇದನ್ನೇನೈತಿ, ಊರಿಗೆ ಹೋಗತ್ನ್ಯಾಗ ಇದ್ರನ್ನ ಸೀರೆಗಳು ತೆಗೆದು ದೊಡ್ಡ ಕ್ಯಾರಿ ಬ್ಯಾಗ್ನಾಗ ಇಟ್ಟಿದ್ನೆ, ಹೋಗತ್ ನಾನು ತೋರ್ಸೀನಿ. ಅದು ತೆಗೆದು ಈಗೆಲ್ಲ ಇದ್ರೊಳಗೆ ಇಟ್ಟೀನಿ ಸೀರೆಗಳು. ನಾಲ್ಕೈದು ದಿನ ಫುಲ್ಲ ಅಂದ್ರೆ ಫುಲ್ ಸೊಗಸಿಲ್ಲಾರ್ದಂಗೆ ಆಯಿತು. ಹಂಗಾಗಿ ಎಷ್ಟರ ಪೂರ್ತಿ ಅಷ್ಟೇ ಕೆಲಸ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ಅನ್ಸತೈತಿ, ಮೊನ್ನೆದು ಬೆಟ್ರ್ ಮಾಡ್ಕೊಂಡ್ರೆ. ಹಂಗಾಗಿ ಇದನ್ನ ತೆಗೆದು ಇದ್ರೊಳಗೆ ಇಟ್ಟಿನಿ. ಯಜಮಾನ್ರು ಬಂದ್ರೆ ಇದ್ರ ಮ್ಯಾಗ ಒಂದು ಅರ್ಬಿ ಹಾಕಿ ಅಲ್ಲಿ ಮ್ಯಾಗ ಇಟ್ಬಿಡ್ತೀನಿ. ಆಮೇಲೆ ಈಗ ಬರ್ರಿ, ಮೊನ್ನೆ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ವಲ್ಲ, ಸೊ ಏನೇನು ತೊಗೊಂಬಂದಿನ ಅಂತ ತೋರಿಸ್ತೀನಿ. ಏನು ಭಾಳ ಮಾಡಿಲ್ಲ, ಮಕ್ಳಿಗಂತ್ರ ಆಟಿಕೆ ಸಾಮಾನು ಏನೂ ಕೊಡಿಸಿಲ್ಲ. ನಿಮ್ಗೆ ಗೊತ್ತು, ಪಿಲ್ಲ ಒಂದು ಪುಯ್ ಏನೋ ಓದೋದು ಒಂದು ಕೊಡಿಸಿದ್ವಿ, ಅದು ಎಲ್ಲಿಟ್ಟನೆ ಏನೋ ಅದು ಸಿಗಲ್ಲಾಗೈತಿ.
ಕಿಶೆದಾಗೆ ಪಪ್ಪ.
ಪಪ್ಪನ ಕಿಸೆದಾಗ ಇಟ್ಟಿನ ಅಂತ ಹೇಳ್ತಾನ, ನೋಡಮ್ಮಂತ. ನಾನು ಮೊನ್ನೆ ಅರ್ಬಿ ಹೋಗ್ದೀನಿ, ಅದ್ರಾಗ ಬಂದಿಲ್ಲ, ನಾನೆಲ್ಲ ತೆಗೆದಿಟ್ಟಿನಿ, ಅದ್ರಾಗ ನೋಡ್ತೀನಿ, ಚೆಕ್ ಮಾಡ್ತೀನಿ. ಈಗ ಬರ್ರಿ, ಜಾತ್ರೆಯಾಗ ಏನು ಸಣ್ಣ ಪುಟ್ಟ ಶಾಪಿಂಗ್ ಮಾಡ್ಕೊಂಬಂದೀವಿ, ಬರ್ರಿ ನಿಮ್ಮ ಜೊತೆಗೆ ತೋರಿಸ್ತೀನಿ. ಇದೊಂದೇ ಕ್ಯಾರಿ ಬ್ಯಾಗ್ದ ತೊಗೊಂಬಂದೀನಿ ರೀ. ನನಗಿರಲಿ, ಮತ್ತೆ ಏನಾದರೂ ಮನೆ ವಸ್ತುಗಳು ತೊಗೊಂಡ್ರಾಯ್ತು ಅಂತೇಳಿ ಕ್ಯಾರಿ ಬ್ಯಾಗ್ ಎರಡು ಒಯ್ದಿದ್ನೆ. ಅದ್ರ ಸಂಬಂಧ ಅಂತೂ ರಗಡ್ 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 ಯಜಮಾನ್ರು ಕಾಮಿಡಿ ಮಾಡಿ ಹಾಕ್ರು, ದೇವನಂತ ಎರಡು ದೊಡ್ಡ ಬ್ಯಾಗ್ ಇಟ್ಕೊಂಬಂದಾಳ ನಿಮ್ಮ ಮಮ್ಮಿ, ಶಾಪಿಂಗ್ ಏನೇನು ಮಾಡ ಅಂತೇಳಿ. ಹಾಲಿಲ್ರಿ ಥರ ಅದೇನು ಮಾಡಬೇಕು. ಈಗ ನೋಡ್ರಿ ಅಣಗಿರಿ ಫ್ರೆಂಡ್ಸ, ಒಂದೇ ಕಲರ್ದು ಮೂರು ನಮೂನೆ ಅದಾವೆ ಇವು. ಸಣ್ಣದು, ಸ್ವಲ್ಪ ಮೀಡಿಯಮ, ದೊಡ್ಡದು. ದೊಡ್ಡಲ್ಲಿಂದ ಇವು ಮೂರು ತೊಗೊಂಬಂದೀವಿ. ನಮ್ಮ ಮನ್ಯಾಗ ಇದ್ದು ಅದಾವೆ ರೀ, ಬಟ್ ಅವೆಲ್ಲ ಹಲ್ಲುಗಳು ಹಿಂಗೆ ಖರಾಬ್ ಆಗ್ಯಾವ, ಅಗಲ ಅಗಲ ಆಗ್ಬಿಟ್ಟವು, ಭಾಳ ದಿವ್ಸದಾಗ್ಯಾವು. ಅದಕ್ಕೆ ಇರ್ಲ ಅಂತ ತೊಗೊಂಬಂದೀವಿ. ಆಮೇಲೆ ಇವು ಭಾಳ ಹತ್ತವ್ರಿ ಫ್ರೆಂಡ್ಸ, ಇವು ಭಾಳ ಬೇಕಾಗ್ತಾವ ಮಕ್ಕಳಿಗೆ, ಸ್ನೇಹಾಗಾಯ್ತು ನನಗಾಯ್ತು, ಇದ್ರದ್ದು ಅವಶ್ಯಕತೆ ಭಾಳ ಇರ್ತದೆ. ಹಾಗಾಗಿ ಇವು 10 ರೂಪಾಯಿ ಕೊಂದ್ರು ಎರಡು ತೊಗೊಂಬಂದು ನೋಡ್ರಿ. ಇದಕ್ಕೆ ಎಟ್ಟ ಕೊಟ್ರಲ್ಲ ಪಪ್ಪ ಇದಕ್ಕೆ?
10.
ಏಯ್, 10 ರೂಪಾಯಿದಾಗ ಇವೆ ಎಲ್ಲಿ ಬರ್ತಾವ ನಿನಗೆ?
ಹಾ ಮಗ, ಯಾವ್ಯಾವ ತಿಂಡಾತರ ಸಾಟಪ್ಪ ಸಿಗತೈತೋ.
ಪಪ್ಪ 10 ರೂಪಾಯಿ ಕೊಟ್ಟಿಲ್ಲ ಇದಕ್ಕೆ, 10 ರೂಪಾಯಿ ಸೇಲ್ನಾಗ ಇದ್ದಿಲ್ಲ ಇದು, ಬೇರೆ ಇದ್ರೊಳಗೆ ತೊಗೊಂಡ್ರು ಪಪ್ಪ ಭಾಳ ಕೊಟ್ರ ಇದಕ್ಕೆ.
ಮತ್ತು
10 ರೂಪಾಯಿ ಇಲ್ರಿ ಫ್ರೆಂಡ್ಸ್ ಇದಕ್ಕೆ. ಇವು 10 ರೂಪಾಯಿ ಸೇಲ್ದ ನಾ ತೊಗೊಂಡೀನಿ.
50 ರೂಪಾಯಿ ಕೊಟ್ಟಿರ್ಬೇಕು.
ಎಷ್ಟ ಅದೇ ಬಾ, ಆದ್ರೆ 10 ರೂಪಾಯಿ ಅಂತೂ ಕೊಟ್ಟಿದ್ದು ಇದಕ್ಕೆ. ಯಾಕಂದ್ರೆ ಅಲ್ಲಿ 10 ರೂಪಾಯಿ ಸೇಲ್ ಇದ್ದಿಲ್ಲ, ಪಪ್ಪ ಅಲ್ಲಿ ತೊಗೊಂಡ್ರು.
ಭಾಳ ತುಟ್ಟಿರ್ತಾವ.
ಇದು ನೋಡ್ರಿ ಫ್ರೆಂಡ್ಸ, ಇದು 40 ರೂಪಾಯಿ ನೋಡ್ರಿ,
ಇಷ್ಟಕ್ಕೆ 40 ರೂಪಾಯಿ ನೋಡೋದಕ್ಕೆ.
40 ರೂಪಾಯಿ ಚಂದ ಐತ್ರಿ ಇದು ಫ್ರೆಂಡ್ಸ, ಮಸ್ತಾಗಿ ನೀವು ಫುಲ್ ಬ್ರ್ಯಾಂಡೆಡ್ ಲುಕ್ ಕೊಡ್ತೈತಿ.
ಹಾ.
ನೈಟ್ದು ಫಂಕ್ಷನ್ದೊಳಗೆ ಎಲ್ಲಿಗಾರ ಹೋದ್ರೆ ಮಾಡಿದ್ರೆ ಫ್ರೀ ಏರಿಸ್ಬಿಟ್ಟು ಈ ಥರ ಸೆಂಟ್ರೊಳಗೆ ಹಾಕ್ಕೊಂಡ್ರೆ ಇದಕ್ಕೇನು ಹೂವು ಏನೋ ಹಾಕ್ಕೊಳೋದೇ ಬ್ಯಾಡ ನೋಡ್ರಿ. ಸೆಂಟ್ರ್ ಆಫ್ ಅಟ್ರಾಕ್ಷನ್ ಕೂದಲು ತಲೆಯಾಗಿದೆ ಆಗುತ್ತಾ, ಮಸ್ತ್ ಐತಿ. ಮೂರ್ನಾಲ್ಕು ಅಂಗಡಿ ಅಡ್ಡಾಡಿದ್ದು ನಾನು, ಎಲ್ಲರೂ ಒಂದು 10 ರೂಪಾಯಿ ಸಸ್ತಾಗುತ್ತಾನ ಅಂತೇಳಿ. ಆದ್ರೆ ಎಲ್ಲ ಕಡೆ ಸೇಮ್ ರೇಟ್ ಇದ್ದವು ರೀ. ಫುಲ್ ಎಂಡ್ ಟೈಮಿಗೆ ಹೋಗಿದ್ವಿ ನಾವು ಜಾತ್ರೆ ಎಲ್ಲ ಅಂಗಡಿ ಕಿತ್ತ ಟೈಮಿಗೆ ಹೋದ್ರೂ ಅಷ್ಟೇ ರೇಟನ್ನೇ ಐತಿ. ಏನು ಇದಕ್ಕಿಂತ ಮುಂಚೆಗೆ ಎಷ್ಟು ಕೊಟ್ಟರೆ ಗೊತ್ತಿಲ್ಲ. ಆದ್ರೆ ಇದೊಂದು ತೊಗೊಂಬಂದಿ ನೋಡ್ರಿ ಕ್ಲಿಪ್ಪ, ನನಗೆ ಭಾಳ ಇಷ್ಟ ಐತಿ ಇದು. ಫಿಟ್ ಆಗುತ್ತೆ ರೀ, ಅಲ್ಲೇ ಟ್ರೈ ಮಾಡಿನೇ ತೊಗೊಂಬಂದೀನಿ, ಚಂದ ಕಾಣಿಸ್ತೈತೆ ಅಂತೇಳಿ. ಇದು ನೋಡ್ರಿ ಫ್ರೆಂಡ್ಸ, 10 ರೂಪಾಯಿ ಸ್ನೇಹ ಬಳಿ ತೊಗೊಂಡಿವಿ. ಎರಡು ಜೊತೆ ತೊಗೊಂಡಿವಿ, ಒಂದು ಜೊತೆ ಅಲ್ಲೇ ಹಾಕೊಂಡ್ಲಕ್ಕಿ. ಇದೊಂದು ಜೊತೆ ನನಗೆ ಇಷ್ಟ ಆಯಿತು, ಹಾಗಾಗಿ ಇದೊಂದು ಜೊತೆ ತೊಗೊಂಡ್ವಿ 10 ರೂಪಾಯಿ ಸೇಲ್ದೊಳಗೆ. ಇದು ನೋಡ್ರಿ ಫ್ರೆಂಡ್ಸ, ಇದು 40 ರೂಪಾಯಿ ನೋಡ್ರಿ. ಇದನ್ನು ನವಿಲ್ ಥರ ಡಿಸೈನ್ ಅನ್ಸುತ್ತಾ, ಮಸ್ತ್ ಕಾಣತ್ತದ ನೋಡ್ರಿ. ನಾ ಇದೊಂದು ಕ್ಲಿಪ್ ತೊಗೊಂಡೆ ನೋಡ್ರಿ.
ನಾವು ನನಗೆ ನೀವು ಕಡೆ ತಗೊಂಡಿರಿ.
ಚಮ್ಕ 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 ಐತೆ ನೋಡ್ರಿ, ಸೂಪರ್ ಕಾಣಿಸ್ತೈತೆ ತಲೆ ಮ್ಯಾಗ ಹಾಕೊಂಡು ಬಂದ್ರೆ.
ಮಮ್ಮಿ, ನನಗೆ ಕಡೆ ತಗೊಂಡಿರಿ ನೀವು.
ನೀ ಮೊದಲು ಊಟ ಮಾಡು. ಪಿಲ್ಲೋಗ ಬಿಸಿ ಅನ್ನ ಹಾಕೊಟ್ಟಿನಿ ರೀ.
ಕಡ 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 ಕಡ.
ಇದು ನೋಡ್ರಿ 10 ರೂಪಾಯಿ ಫ್ರೆಂಡ್ಸ, 10 ರೂಪಾಯಿಗೆ ಮೂರು ಡಜನ್ ಪಿನ್ನ ನೋಡ್ರಿ. ಇದು 10 ರೂಪಾಯಿ, ಇದು 10 ರೂಪಾಯಿ ರೀ. ಇದ್ರೊಳಗನೆ ನಾನು ಫುಲ್ ಪ್ಲೇನ್ ಇದ್ದಿದ್ದು ತೊಗೋಬೇಕಂತ ನನಗೆ ಇಂಥದ್ದು ಭಾಳ ಇಷ್ಟ ರೀ. ಸಣ್ಣವರಿದ್ದ ನಾವು ಜಾತ್ರೆಗೆ ಹೋದ್ರೆ ಇಂಥವು ಹುಡುಕ್ಯಾಡ್ತಿದ್ದೆ ನಾನು. ಅವು ನನ್ನ ಕೂದಲು ಭಾಳ ಅಡವಿದ್ದವು. ಈಗ ಅಷ್ಟು ಪ್ಲೇನ್ದೊಳಗೆ ಅಷ್ಟು ಒಳ್ಳೆ ಕ್ವಾಲಿಟಿದು ಸಿಗಲ್ಲಾಗ್ಯಾವ ನೋಡ್ರಿ. ಇದು 10 ರೂಪಾಯಿಗೆ ತೊಗೊಂಬಂದೆ, ಹಿಂಗೆ ಏರ್ಸಿ ಕೊಣಕ್ಕೆ ಬರುತ್ತಂತೇಳಿ. ಮುರಿಗೆ ಮುರಿಗೆ ಐತಿ. ಇದ್ರೊಳಗೆ ಮುತ್ತಿದ್ದಿದ್ದು ಮತ್ತು ಬೇರೆ ಮ್ಯಾಗ ಡಿಸೈನ್ ಇದ್ದಿದ್ದು ಇದ್ದು ರೀ. ಅವು ಕೂದ್ಲು ಸಿಕ್ಕೊಂಡ್ಬಿಡ್ತಾವೆ, ಒಳಗೆ ತೆಗ್ಯಕ್ಕೆ ಹೋದ್ರೆ ಕೂದ್ಲು ಸಿಕ್ಕೊಂಡು ಕೂದ್ಲನು ಎಲ್ಲ ಡ್ಯಾಮೇಜ್ ಆಗಿಬಿಡ್ತಾವೆ. ಅದಕ್ಕೆ ಇರ್ಲಂತ ಇದು ಮುರಿ ಮುರಿಗೆ ಐತ್ರಿ. ಇದ್ರಾಗ ಪ್ಲೇನ್ ಇದ್ದಿದ್ದು ನೋಡಿದ್ರೆ ಸಿಗಲಿಲ್ಲ, ಇರೋದ್ರೊಳಗೆ ಇದು ಬೆಟ್ರ್ ಇತ್ತು ಅಂತೇಳಿ ಪ್ಲೇನ್ದೊಳಗೆ ಇದು ತೊಗೊಂಬಂದೆ ನೋಡ್ರಿ. ಹಳ್ಳಿದ್ದು ತೊಗೊಳ್ಳಿಲ್ಲ ನಾನು. ಇವು 50 ರೂಪಾಯಿ ನೋಡ್ರಿ. 50 ರೂಪಾಯಿಗೆ ಅರ್ಧ ಡಜನ್ ಫ್ರೆಂಡ್ಸ್ ಇವು. 50 ರೂಪಾಯಿಗೆ ಅರ್ಧ ಡಜನ್.
ಮಮ್ಮಿ, ಅಲ್ಲಿ 100 ಕೊಟ್ರಲ್ಲ.
ಇದೊಂಥರ 100 ಅಂದ್ರೆ ಎರಡು ಒಂದು ಡಜನ್ ತೊಗೊಂಬಂದಿವಲ್ಲ, ಮತ್ತು 50 ರೂಪಾಯಿಗೆ ಅರ್ಧ ಡಜನು, 100 ರೂಪಾಯಿಗೆ ಒಂದು ಡಜನ್.
ಹ್ಮ್ ಹ್ಮ್ ಮಮ್ಮಿ,
ಒಂದೇ ಸೇಮ್ ತೊಗೊಂಡಿಲ್ಲ ರೀ ನಾನು.
ನನ್ಗೆ ರೆಡ್ ಕಪ್ ಅವರೇಶವ್.
ರೆಡ್ ಕಪ್ಪ ಅವಡಶವಂತ್ರಿ ನಮ್ಮ ಪಿಲ್ಲುಗ. ಇವ
ಅವು ದೊಡ್ಡ ದೊಡ್ಡ ಕಪ್ ಇದ್ದು ಮಮ್ಮಿ ಅಲ್ಲಿ.
ಇವ ಇವು ನೋಡ್ರಿ 100 ರೂಪಾಯಿಗೆ ಒಂದು ಡಜನ್ ಅಂತಂದರು.
ಅದು ಹಾಲಿದ್ದು.
ಅದಕ್ಕೆ
ಅದು ಹಾಲಿದ್ ಮಮ್ಮಿ. ಅದು ಹಾಲಿದ್ದು.
ಸ್ನೇಹ ಇದೊಂದು ಕಮ್ಮಿ ಐತೆ ನೋಡಿ ಸ್ನೇಹ.
ಹಾಲಿಂದದು ಮಮ್ಮಿ.
ಹ್ಞೂ
ಹಾಲಿಂದದು.
ನೋಡ್ರಿ, ಇದ್ರಾಗ 5 ಅದಾವು,
ಹ್ಞೂ, ಅದ್ರಾಗ ಐತದಾವ, ಇದ್ರಾಗ ಆರು ಅದಾವ.
6 ಅದಾವು. ಒಂದು ಕಮ್ಮಿ ಆಯ್ತು ನೋಡ್ರಿ. ಹೆಂಗೆ ಮಾಡಾಕಿದ್ರು ಅವರು, ಚೆಕ್ ಮಾಡತ್ನಾಗ 6 ಇದ್ದು. ಎಷ್ಟು ಕಲಾ ಇರುತ್ತೆ ನೋಡ್ರಿ ಫ್ರೆಂಡ್ಸ, ಯಾವ ಥರ ಮೋಸ ಮಾಡ್ತಾರಂತೇಳಿ. ನಾನು ಎಲ್ಲರೇ ಒಂದು ಸಿಡಿ ಇರ್ತಾವನು ಮಾಡಿರ್ತಾವನ ಅಂತೇಳಿ ಎಲ್ಲನೂ ಚೆಕ್ ಮಾಡಿದೆ. ಕ್ಯಾರಿ ಬ್ಯಾಗ್ದಾಗ ಹಾಕತ್ನಾಗ ಈ ಥರ ಚೀಟಿಂಗ್ ಮಾಡ್ಯಾರ ನೋಡ್ರಿ, ನಮಗೆ ಗೊತ್ತಾಗಿಲ್ಲ. ಯವ್ವ, ಯಾವ ಥರ ಕಲಾಗಾರರು ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಈ ಥರನೂ ಮೋಸ ಹೋಗ್ತೀವಿ ಒಮ್ಮೊಮ್ಮೆ ನಾವು. ಅಲ್ಲ, ಅಲ್ಲೇ ನಿಂತ್ಕೊಂಡು ಪರೀಕ್ಷೆ ಮಾಡಿವಿ, 6ನೇ ಇದ್ದು ಒಳ್ಳೆ ಹಾಕತ್
ನಾನು ಆರೇ ಮಾಡಿ, ನಾನು ಅದ್ರಾಗೂ ಆರೇ ಇದ್ದು, ಇದ್ರಾಗೂ ಆರೇ ಇದ್ದು.
6 ಇದ್ದು. ಈಗ ನೋಡ್ರಿ, ಒಳ್ಳಿ ನಾವು ಕ್ಯಾರಿ ಬ್ಯಾಗ್ದಾಗ ಹಾಕಿದ್ರು. ನಾವು ಮತ್ತೆ
ಮಂದಿ ರೊಕ್ಕ ತಗೊಳಕ್ ಎಷ್ಟು ಮೋಸ ಮಾಡ್ತಾರ ನೋಡ್ರಿ.
ನನಗೆ ಡೌಟ್ ಬಂತು, ಯಾಕ ಸಿಳಿದ್ದು ಹಾಕ್ಯಾರನ ಅಂತೇಳಿ.
ಮಮ್ಮಿ.
ಅವು ಸಿಳಿದಿರಲಿಲ್ಲ, ಚೊಲೋನೇ ಇದ್ದು, ಬಟ್ ಆರಾರನೇ ಇದ್ದು. ಇರಲಿ ನೋಡಿ ತೊಗೊಂಬಂದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಹೋದ ವರ್ಷ ನಮ್ಗೆ ಹಂಗೆ ಆಗಿತ್ತು ಫ್ರೆಂಡ್ಸ್. ಹೋದ ವರ್ಷನೂ ಕಪ್ ತೊಗೊಂಬಂದಿದ್ವಿ, ಸಿಳಿತ್ತದು. ಹಂಗಾಗಿ ನೋಡಿರಲಿಲ್ಲ ನಾವು, ಚೆಕ್ ಮಾಡಿರಲಿಲ್ಲ.
ಏಳದ ಮಮ್ಮಿ, ಏಳದವು
ಇವಾಗ ನೋಡಿರಿ, ಒಂದು ಕಡಿಮೆ ಕೊಟ್ಟಾರ ನೋಡಿರಿ ಫ್ರೆಂಡ್ಸ.
ಮಮ್ಮಿ, ಏಳದವು.
ಏನು ಮಾಡ್ತೀರಿ? ಆದರೆ ಇವು ಮಾಡಲ್ ಚಂದ ಅದಾವೆ ರೀ ಫ್ರೆಂಡ್ಸ. ಈ ಥರ ಮೋಸ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸಣ್ಣದಿರಲಿ ದೊಡ್ಡದಿರಲಿ, ಆರಾರು ಆರು ಆರು ತೋರಿಸಿ 5 ಹಾಕ್ಯಾರ ನೋಡ್ರಿ.
17 ಅದ ಮಮ್ಮಿ.
ಏನು ಮಾಡ್ತೀರಿ, ನಮ್ಗೆ ಗೊತ್ತಾಗಿಲ್ಲ ಅದು ಎಷ್ಟು ಕೈ ಚಳಕ ತೋರಿಸಿದಾರೆ ನೋಡ್ರಿ ಇದ್ರೊಳಗೆ.
ಇದು 9 ಆಯ್ತು, ಇದು 6 ಆಯ್ತು.
ಪರವಾಗಿಲ್ಲ, ಏನು ಮಾಡೋದು ಮತ್ತೆ. ಒಂದು ಕಮ್ಮಿ ಕೊಟ್ಟು ಅವರ ಏನು ದೊಡ್ಡ ಶ್ರೀಮಂತರಾಗಲ್ಲ, ಒಂದು ಕಡಿಮೆ ತೊಗೊಂಬಂದು ನಾವರ ಏನು ಕಂಡಪಟ್ಟಿ ಲುಕ್ಸಾನ್ ಆಗಲ್ಲ.
ಆಸ್ತಿದ್ದು
ಬಟ್ ಅಂದ್ರೂ ಈ ಥರ ಆಗ್ತಾವೆ ನೋಡ್ರಿ. ನೀವು ಸ್ವಲ್ಪ ಎಲ್ಲ ರೀತಿಯಿಂದನೂ ನೋಡಿ ಮಾಡಿ ತೊಗೋರಿ, ಒಳ್ಳೆ ಚೆಕ್ ಮಾಡಿ. ತೋರ್ಸೋದೊಂದು ತೋರಿಸ್ತಾರೆ, ಹಾಕೋದೊಂದು ಹಾಕ್ತಾರೆ ನೋಡ್ರಿ. ಇಷ್ಟೇ ಶಾಪಿಂಗ್ ತಂದಿರುವಂಥದ್ದು. ಆಮೇಲೆ ಈಕಿ ಕೈಯಾಗ ಹಾಕೊಂಡ ನೋಡ್ರಿ ಬಳಿ 10 ರೂಪಾಯಿ ಅವು. ಮತ್ತು ಇಲ್ಲಿ ತಲೆ ಹಾಕೊಂಡ ನೋಡ್ರಿ ಪಟ್ಟಿ, ಅದು 10 ರೂಪಾಯಿ. ಇಷ್ಟೇ ನೋಡ್ರಿ.
ಅದು 10, ಇವು 10.
ಒಂದು ಪುಯ್ ಅಂತ ಉದತ್ ತೊಗೊಂಬಂದಾನ, ಅವ್ರ ಪಪ್ಪನ ಇದ್ರಾಗ ಹಾಕಿನಂತಿರ. ನಿನ್ನ ದಿನ ಊಟ ಆಗುತ್ತಾ ಇಲ್ಲಿ ಇವತ್ತು?
ಕಡ ತಗೊಂಡು.
ತಳ ಕುಂದ್ರಾಕು ಅಲ್ಲಿ ಎಂಥ ಕಡ ನಿಂದು? ಅಲ್ಲಿ ಬೆಳ್ಳಿದೈತ್ಲ ಅಲ್ಲನ, ಮತ್ತೆ ಯಾವತ್ತು ಬೇಕು ನಿನಗೆ?
ಏನೋ ಬೇಕು ನನಗ.
ತರಕತ್ತೀನೊಂದು ಉಣು ಮೊದಲ ದೀದಿ ಉಣು ಕುತ್ತಾಳ ಇಲ್ಲಿ ತಿರ್ಯಾಕ ಹುಚ್ಚ ಬಂಡ ಒಯ್ದು
ನಾವು ಕೊಟ್ಟಿದ್ ಯಾವ ಟೈಮಿಗೆ, ಉಣ್ಣೋದು ಯಾವ ಟೈಮಿಗೆ?
ತಳ ಕುಂದ್ರಕೂ ಒಲ್ಲೆ.
9:30ಗ ಕೊಟ್ಟಿವಿ, 10:30.
ನೀರು ಚಲ್ತಾವ, ಉಣು ಬಡ ಬಡ.
ನೀರ್ ಖಾಲಿ ಆಗ್ಯಾವ.
ಹ್ಞೂ, ಅದೇ ಮಾಡಿ ನೀನು ಅರ್ಧ ನೀರನ್ನೇ ಸೆಂಡು. ಇಷ್ಟ ನೋಡ್ರಿ friends shopping.
Friends, welcome back to my channel. ಬರ್ರಿ ಫ್ರೆಂಡ್ಸ್, ಈಗ ಹೊಸ ಮನೆ ಕಡೆ ಹೊಂಟೀನಿ, ನಿಮ್ಮನ್ನು ಕರ್ಕೊಂಡು ಹೊಂಟೀನಿ. ಅರ್ಜೆಂಟ್ ಐತಿ, ಬರ್ರಿ ಹೋಗೋಣ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ನಾನು ಹೊಸ ಮನೆ ಕಡೆ ಬಂದೀನಿ ರೀ. ಭಾಳ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರಿ ಯಜಮಾನ್ರು. ಇಲ್ಲೆಲ್ಲ ಮಾಲದೆಲ್ಲ ಕಲ್ಸಕತ್ತಾರ. ಒಂದೇ ಅಂತ ಅಲ್ಲಲ್ರಿ ಕೆಲಸ, ಸುಮಾರು ಮನೆಗಳ್ದೆಲ್ಲನೂ ಮುಗಿಬೇಕಾಗ್ತದ. ಅದೇ ಕೆಲಸ ನಡ್ದೈತೆ ನೋಡ್ರಿ. ನಾವು ಈಗ ಜಗಲಿ ಮಾಡ್ಸೋರದೀವಿ, ಅದಕ್ಕಂತೇಳಿ ಅದಕ್ಕೆ ಕಲ್ಲು ಬೇಕಾಗೈತ್ರಿ ಸಪ್ರೇಟ ಮಾರ್ಬಲ್ ಕಲ್ಲು. ಸೊ ಅದು ತೊಗೊಂಬಂದಿದ್ದಾರೆ ಯಜಮಾನ್ರು. ಅಂದ್ರೆ ಮೊನ್ನೆ ಹೋಗಿ ಅದನ್ನು ಹೇಳಿ ಮತ್ತು ರೊಕ್ಕ ಕೊಟ್ಟು ಬಂದಿದ್ರು. ರಿಕ್ಷಾದಾಗ ಏರ್ಕೊಂಬರತ್ನ್ಯಾಗ ಒಂದಕ್ಕೊಂದು ಕಲ್ಲು ಘರ್ಷಣೆ ಆಗಿ ಒಂಚೂರು ಗೆರೆ ಬಿದ್ದಂಗೆ ಆಗೈತ್ರಿ. ಅವ್ರು ಅದನ್ನ ತೋರ್ಸಕತ್ತಿದ್ರು. ಯಾಕಂದ್ರೆ ಈಗ ಒಂದೊಂದು ಸರಿ ಈ ಥರ ಆಗಿರ್ತಾವೆ, ಅವ್ರು ಮತ್ತೆ ಕಟ್ ಮಾಡತ್ನ್ಯಾಗ ಅವು ವೇಸ್ಟ್ ಆಗಿಬಿಡ್ತಾವಲ್ಲ. ಸೊ ಹಾಗಾಗಿ ಅವರು ಪಾಪ ಪರ್ಫೆಕ್ಟ್ ಮಾಡ್ತಿರ್ತಾರೆ. ಈ ಥರ ಮಿಸ್ಟೇಕ್ ಆಗಿನೂ ಮತ್ತು ನಾಳೆ ಅದು ಅವ್ರ ಮ್ಯಾಗ ಬಟ್ಟು ತೋರ್ಸಂಗೆ ಆಗ್ಬಾರ್ದಲ್ಲ. ಅವ್ರು ಹೇಳಿದ್ದು ಕೂಡ ಕರೆಕ್ಟೇ ಆಯ್ತು ನೋಡ್ರಿ. ಸೊ ಹಾಗಾಗಿ ಇರಲಿ, ಮತ್ತು ಕಟ್ ಮಾಡಾಗ ಏನಾದರೂ ಆ ಥರ ಡ್ಯಾಮೇಜ್ ಆತಂದ್ರೆ ಮತ್ತೆ ಇನ್ನೊಂದು ತೊಗೊಂಡು ಮಾಡಕ್ಕೆ ಬರ್ತದೆ ಅಂತೇಳಿ ಯಜಮಾನ್ರದೇ ಹೇಳಾಕತ್ತಿದ್ರು. ಯಾವುದಕ್ಕೂ ಆಗಲ್ಲಕ್ಕ ಸ್ವಲ್ಪ ನಾವು ಮುತುವರ್ಜಿ ವಹಿಸಿ ಮುಂದೆ ನಿಂತು ಮಾಡ್ಕೋಬೇಕಂತ ಹೇಳ್ತಾರೆ ನೋಡ್ರಿ, ನಿಜ ಅದು. ಅದಕ್ಕೆ ಹಿರಿಯರು ಹೇಳ್ಯಾರ, ಮದ್ವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಸ್ವತಃ ಕಟ್ಕೊಂಡು ಎಲ್ಲವನ್ನು ನಾವೇ ಮುಂದೆ ನಿಂತು ಹೋಗಿ ತಂದು ಮಾಡೋದೈತಂದ್ರೆ ಇನ್ನೂ ನಮ್ಮದು ಭಾಳ ಐತ್ರಿ ಅದು. ಆದರೆ ಎಲ್ಲ ಬಿಲ್ಡರೇ ಕಟ್ಟಿ ಕೊಡ್ತಾನೆ. ಸಣ್ಣ ಪುಟ್ಟದ್ದು ಇವಾಗ ನಾವು ಬೇಕಾಗಿರುವಂಥ ನಮ್ಮ ಅನುಕೂಲಿಗೆ ಏನೇನು ಬೇಕು ಅದನ್ನೆಲ್ಲ ಅಷ್ಟನ್ನು ನಾವು ಮಾಡ್ಕೊಳಕತ್ತೀವಪ್ಪ ಅಂದ್ರೆ ಟೈಮ್ ಸಿಗಲ್ಲಾಗೈತಿ ಒಂದು. ಮತ್ತು ಸುಮ್ಮನೆ ತರ್ಬೇಕಂದ್ರೆ ತರಬೇಕು, ಅವ್ರು ಕೊಟ್ಬಿಟ್ರೆ ಅವ್ರು ತರ್ತಾರೆ ಮಾಡ್ತಾರೆ ಅನ್ನೋದು ಈ ಥರ ಅಂತ ಅನಿಸ್ತಿರ್ತೈತೆ ನಮ್ಮ ಯಜಮಾನ್ರಿಗೂ. ಅವ್ರಿಗೂ ಅಷ್ಟೊಂದು ಅನುಭವನೂ ಕೂಡ ಯಾವುದೂ ರೀತಿಯಾಗಿ ಇಲ್ಲ. ನಾವು ಮೇನ್ ಡೋರ್ ಚೌಕಟ್ಟು ಹಚ್ಚತ್ನಾಗ ಸಣ್ಣ ಪುಟ್ಟ ಅನುಭವ ಆಗಿದ್ದಾವ. ಬಟ್ ಒಂದೆರಡು ಸರಿ ನಾವು ಅದ್ರಾಗ ಎಡವಿದ್ವಪ್ಪ ಅಂದ್ರೆ ಮೂರನೇ ಸರಿಗಾದ್ರೂ ನಾವು ಹುಷಾರು ಆಗ್ಬೇಕಾಗ್ತದೆ. ಬಟ್ ಯಜಮಾನ್ರು ಸ್ವಲ್ಪ ಜಾಸ್ತಿ ಅಂಗಡಿ ಕಡೆ ಒತ್ತು ಕೊಡ್ತಾರೆ. ಯಾಕಂದ್ರೆ ಅಲ್ಲಿಂದ ನಮಗಂತೂ ತನ್ನ ಉಣಕತ್ತೀವಿ, ಅವರಿಂದ ನಾವು ಜೀವನ ಮಾಡ್ತೀವಂದ್ರೆ ಆ ಕೆಲಸಕ್ಕೂ ಹೆಚ್ಚಿನ ಮಹತ್ವ ಕೊಡ್ತಾರೆ ಅವರು. ಅವ್ರ ಸ್ವಭಾವನೇ ಅದೇ ಥರನೇ ಐತಿ. ನಾನೇನು ಒಂದೊಂದು ಸರಿ ಹೇಳ್ತೀನಿ, ಇದು ಒಳ್ಳೆ ಮಳ್ಳೆ ಮಾಡೋದಲ್ಲ, ಮುಂದೆ ನಿಂತು ಮಾಡ್ಕೊಂಡ್ರೆ ಐತ್ರಿ, ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋಬೇಕ್ರಿ ಅಂತಗೆ ನಾನು ಅನ್ಕೊತಿರ್ತೀನಿ. ಮತ್ತಿಲ್ಲಿ ನೋಡ್ರಿ, ಆಲ್ರೆಡಿ ಗ್ಯಾಲ್ರಿಯಾಗ ಅದೆಲ್ಲನೂ ಈ ಥರ ಬಂಡಿಗಳು ಹಾಕ್ಯಾರ, ರಫ್ ಆ್ಯಂಡ್ ಟಫ್ ಥರ. ನಮ್ಮ ಅಡುಗೆ ಮನೆಗೂ ನಾವು ಇದೇ ಥರ ಹಾಕಿದ್ವಿ. ಅಂದ್ರೆ ಈಗನೇನು ಇಲ್ಲಿ ಹೊಸ ಮನೆ ಕಟ್ಸಕತ್ತಾರ ನೋಡ್ರಿ, ಹಳೆ ವಾಡೆ ಐತಲ್ಲ, ಅವಾಗ ನನ್ನ ಕಿಚನ್ದಾಗ ಈ ಥರ ಬಂಡಿಗಳ್ನೇ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ರಫ್ ಆ್ಯಂಡ್ ಟಫ್ ಯೂಸ್ ಆಗ್ತಾವಂತೇಳಿ ಇವೆಲ್ಲ ಈಗಿನ ಗ್ಯಾಲ್ರಿಗೆ ಹಾಕಕ್ಕೆ ತರಿಸಿದಾರ್ರಿ. ಈ ಥರದ್ದು ಅಡುಗೆ ಮನೆಗೆ ಹಾಕಿದ್ರೆ ಭಾಳ ಚಂದ ಅಂತ ಅನಿಸ್ತಿತ್ತು. ಸ್ವಲ್ಪ ಹೊಲಸದೆಲ್ಲ ಕಪ್ಪಿಸ್ತಿತ್ತು. ಬಟ್ ಅವ್ರು ಆ ಥರ ಮಾಡಿಲ್ಲ, ಗ್ಯಾಲ್ರಿಯಾಗನೇ ಹಾಕಿದಾರ. ಬಟ್ ಪರವಾಗಿಲ್ಲ, ವೈಟನ್ನು ಕೂಡ ನೀಟಾಗಿ ಇಟ್ಕೊಂಡಪ್ಪ ಅಂತಂದ್ರೆ ಅದು ಕೂಡ ಮನೆ ಬ್ರೈಟಾಗಿ ಕಾಣಿಸ್ತದ ಮತ್ತು ಹಿಂಬಾಗಿನೂ ಕೂಡ ಕಾಣಿಸ್ತದ. ಪಾರ್ಕಿಂಗ್ ಏರಿಯಾನು ಇನ್ನೂ ಸ್ವಲ್ಪ ಕ್ಲೀನ್ ಅದೆಲ್ಲ ಮಾಡೋರು ಅದಾರ್ರಿ. ಅಲ್ಲೇ ಇಲ್ಲೇ ಸ್ವಲ್ಪ ಹಳೆ ಮೆಟೀರಿಯಲ್ಲು ಕೂಡ ಬಿದ್ದೈತಿ. ಹಾಗಾಗಿ ಮತ್ತು ಇಲ್ಲಿ ನೋಡ್ರಿ, ನಾನು ಮೇಲೆ ಬಂದೆ. ಮೊನ್ನೆ ಬಂದಾಗ ಇನ್ನೂ ಹಾಕಾಕತ್ತಿದ್ರು ಬಂಡಿನ. ಇಲ್ಲಿ ಈಗ ಆಲ್ರೆಡಿ ಎಲ್ಲ ಫಿನಿಶಿಂಗ್ ಮಾಡಿದಾರೆ, ನೀವು ನೋಡ್ತಿರ್ಬೋದು. ಇಲ್ಲಿ ಇದು ಫಸ್ಟ್ ಬಂದಿದ್ದ ಡೋರ ನಮ್ಮ ಕವಿತಾ ಮಮ್ಮಿದ್ರಿ. ಸೆಕೆಂಡ್ ಒನ್ನ ಇದು ನಮ್ದು ನೋಡ್ರಿ. ಇಲ್ಲಿ ನೀವು ನೋಡಕತ್ತಿರಲ್ಲ, ಇದು ನಮ್ಮ ಮನೆ.
ನಮ್ಮ ಮನೆಗಳು ಎದ್ರ ಬದ್ರ ಇಲ್ರಿ, ಸ್ವಲ್ಪ ಅವ್ರದ್ದು ಆ ಕಡೆ ಕ್ರಾಸ್ ಅದ್ರ, ನಮ್ದು ಈ ಕಡೆ ಸ್ವಲ್ಪ ಕ್ರಾಸ್ನ್ಯಾಗ ಅದಾವ ಮನೆಗಳು. ಈ ಥರ ಬಾಕ್ಲಿಗಳು ಇಲ್ಲಿ ಮೇಲೆ ಹಚ್ಚಕ್ಕೆ ಇಟ್ರೆ ಕಾಣಿಸ್ತದ. ಇನ್ನು ಬಾತ್ರೂಮ್ಗೆ ಅದಕ್ಕೆ ಎಲ್ಲನೂ ಕೂಡ ಡೋರ್ ಹಚ್ಚೋರು ಅದಾರ. ಇನ್ನು ನಮ್ಮ ಡೋರ್ಗಳು ಆಗಿಲ್ರಿ, ಮೇನ್ ಡೋರ್ ಅಷ್ಟೇ ಹಚ್ಚಿದಾರೆ ನಮ್ಮದು. ಇಲ್ಲೆಲ್ಲ ಕಡೆ ವಯರ್ನ ಅದಾವ್ರಿ. ಮತ್ತು ಅದೆಲ್ಲ ಡ್ರಿಲ್ ಮಸಿಲೆ ಕೊರೆದು ಮಾಡಿ ಹಚ್ಬೇಕಾಗ್ತದ. ಇದಕ್ಕಿನ್ನ ಪಟ್ಟಿಗಳು ಹಚ್ಚೋರು ಅದಾರ ರೀ ಫ್ರೆಂಡ್ಸಿನ, ಅದು ಕೂಡ ಕೆಲಸ ಐತ್ರಿ. ಬಟ್ ಇಲ್ಲಿ ಇಟ್ಟಂಗಿನೂ ಕೂಡ ಇಟ್ಟಿದಾರ. ಇದಕ್ಕೆ ಹಚ್ತಾರೆ ಏನು ಮಾಡ್ತಾರ ಏನೋ ನೋಡ್ಬೇಕು. ಏನು ಇಟ್ಟಂಗಿಲ್ಲೇನೆ ಪ್ಲಾಸ್ಟರ್ ಮಾಡ್ತಾರ ಏನೋ ಗೊತ್ತಿಲ್ಲ. ಇಟ್ಟಂಗಿ ಹಚ್ಚಿದ್ರೆ ಸ್ವಲ್ಪ ಸ್ಪೇಸ್ ಕಡಿಮೆ ಆಗ್ತದ. ಇದ್ರದ್ದನ್ನೇ ಪಟ್ಟಿ ಹಚ್ಚಿದ್ರೆ ನೀಟಾಗಿ ಅನ್ನಿಸ್ತದಂತ ನನ್ನ ಅಭಿಪ್ರಾಯ. ಇನ್ನು ನೋಡ್ಬೇಕು. ಸೊ ಹಾಗೆ ಇಲ್ಲಿ ಎದುರುಗಡೆ ನೋಡ್ರಿ ಲಿಫ್ಟ್ ಅದಿದು. ಮತ್ತು ಲಿಫ್ಟಿನ ಬಾಜುಕನೇ ಆಪೋಸಿಟ್ ಒಂದಕ್ಕೊಂದು ಎದ್ರ ಬದ್ರ ಬಾಕಲ ಅದಾವು. ಸೊ ಇಲ್ಲಿನೂ ಕೂಡ ನಮ್ಮ ಅತ್ತಿದೇರು ಮಾವದೇರು ಬರ್ತಾವೆ ನೋಡ್ರಿ. ಈ ಕಡೆ ಸ್ವಲ್ಪ ಗ್ಯಾಪ್ ಆದ್ರಿ ಗಾಳಿ ಬೆಳಕಿಗೆ ಅಂತೇಳಿ. ಇದು ನಮ್ಮ ಪ್ಲಾಟ್ ನೋಡ್ರಿ. ಅಂದ್ರೆ ಮತ್ತಿನ್ನ ಯಾವುದೇ ಒಂದು ಬೇರೆ ಕೆಲಸ ನಡೆದಿಲ್ಲ, ಹಾಗಾಗಿ ಜಾಸ್ತಿ ತೊಗೊಳೋದಿಕ್ಕೆ ಹೋಗಲಿಲ್ಲ. ಬಟ್ ಪಟ ಪಟ ಯಾವಾಗ ಆಗುತ್ತೆ ಅನ್ನೋದು ನನಗೆ ಭಾಳ ಕ್ಯೂರಿಯಾಸಿಟಿ ಅದ. ನಿಮಗೂ ಅದೇ ರೀತಿ ಇರ್ಬೋದು ಅಂತ ಅನ್ಕೋತೀನಿ. ನೋಡೋಣ ಅಂತ ಎಲ್ಲರ ಬ್ಲೆಸ್ಸಿಂಗಿಂದ ಪಟ್ ಪಟ್ ಎಲ್ಲನೂ ಆಗಲಿ. ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ ಮತ್ತು ನಮ್ಮ ಮನ್ಯಾಗ ನಾವು ಆರಾಮಾಗಿ ಹೋಗಿ ಇರ್ಬೇಕಂತೇಳಿ. ಇಲ್ಲಿ ಈ ಕಡೆ ನೋಡ್ರಿ ಪ್ಯಾಂಟುಣಿಗೆ ಬರ್ತಾವ, ಆ ಕಡೆ ಒಂದು ಕಿಟಕಿ ಬಂದೈತಿ. ಚಂದ ಐತ್ರಿ ಇಲ್ಲೆಲ್ಲ ಗಾಳಿ ಬೆಳಕ ಏರಾಗ ಇಳ್ಯಾಗ ಚಂದ ಐತಿ, ಏನು ಅಡ್ಡಿ ಇಲ್ಲ. ಬೇಸರ ಆದ್ರಾಗ ಬ್ಯಾಸ್ರದ ಆತಂದ್ರೆ ಇಲ್ಲಿ ಕಿಟಕಿ ಬಲ್ಯಾಕ ನಿಂದಿರ್ಬೋದು, ಗಾಳಿ ಬೆಳಕೈತಿ. ಆಮೇಲೆ ಇಲ್ಲಿ ಪ್ಯಾಂಟೂಣಿಗೆ ಅದಾವು, ಇಲ್ಲಿನೂ ಕೂಡ ಕೂತ್ಕೋಬೋದು. ಒಂದು ಸ್ವಲ್ಪ ನಂದು ಎಡಿಟಿಂಗ್ ಕೆಲಸ ಇದ್ರೂ ಆರಾಮಾಗಿ ಮಾಡ್ಕೋಬೋದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಕಡಿಮೆ ಇರ್ಬೋದು ಪ್ಲಾಟ್ನಾಗ. ಅಂದ್ರೆ ಎಲ್ಲರೂ ಡೋರ್ ಆಫ್ ಮಾಡಿ ಕುಂಡಿರ್ತಾರಲ್ಲ. ಅಂದ್ರೆ ನಾನು ಈ ಥರ ಇಮೇಜಿನ್ ಮಾಡ್ಕೊತ ಇರ್ತೀನಿ ಅಲ್ಲಿ ಹೋದ್ಮ್ಯಾಗ. ನಾವಿಲ್ಲಿ ಅಡುಗೆ ಮಾಡ್ತೀವಿ, ಇಲ್ಲಿ ಕುಂದಿರ್ತೀವಿ, ನಮ್ಮ ಕೈ ತಮ್ಮ ಮೇಲೆ ಇರ್ತಾರೆ, ನಮ್ಮ ಅತ್ತಿದೇರು ಇನ್ನೂ ಬೇರೆ ಬೇರೆದವ್ರು ಎಲ್ಲರೂ ಇಲ್ಲಿ ಇರ್ತಾರೆ. ಎಲ್ಲ ರೀತಿಯಿಂದನೂ ಕೂಡ ಅಲ್ಲಿ ಹೋದ್ಮ್ಯಾಗ ಹಿಂಗೆ ಹಿಂಗೆ ನಮ್ಮ ಲೈಫ ಫ್ಯೂಚರ್ದಾಗ ಈ ಥರ ಇರುತ್ತೆ ಅಂತೇಳಿ. ಯಾರಿಗೇ ಆಗಲ್ಲಕ್ಕ, ಒಂದು ಮದುವೆ ಆಗಲಿ, ಒಂದು ಮನೆ ಆಗಲಿ, ಒಂದು ಏನೇ ಒಂದು ಎಜುಕೇಷನ್ ಆಗಿರ್ಬೋದಾ, ಇಲ್ಲ ಒಬ್ರಿಗೊಬ್ರು ನಾವು ನಮ್ಮ ಫ್ಯಾಮಿಲಿದೊಳಗೆ ಒಬ್ರಿಗೊಬ್ರು ಭಾಳ ವರ್ಷದ ಮ್ಯಾಗ ಬೆಟ್ಟ ಆಗ್ತಿರ್ತೀವಿ ನೋಡ್ರಿ, ಅವಾಗಾಗಿರ್ಬೋದ. ನಮ್ಮದೇ ಆದಂಥ ಒಂದಷ್ಟು ಕನಸುಗಳು ಇರ್ತಾವೆ, ಆ ಥರನೂ ಎಲ್ಲರೂ ಕಾಣ್ತಾರೆ. ನಾನು ಕೂಡ ಅದೇ ಥರ. ಇನ್ನು ಕೆಲಸ ಅದು ಎಲ್ಲ ಐತ್ರಿ, ಇನ್ನು ಭಾಳ ಮಾಡೋದೈತಿ. ಬಟ್ ಸ್ವಲ್ಪ ಸ್ಲೋ ಆಗೈತಿ ಇವಾಗ ಕೆಲಸ. ಅವ್ರು ಆ್ಯಕ್ಚುಲಿ ಫೆಬ್ರವರಿ ಒಳಗನೆ ಕೊಡ್ತೀನಿ ಅಂತ ಅಂದಿದ್ರು, 15-16 ತಾರೀಕು ಅನ್ನೋಷ್ಟೊತ್ತಿಗೆ ಕೊಡ್ತಿದ್ರು, ಇಲ್ಲ ಫೆಬ್ರವರಿ ಎಂಡ್ ಅನ್ನೋಷ್ಟೊತ್ತಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಇವಾಗ ಆಗಲ್ಲ, ನನಗಂತೂ ಪಕ್ಕಾ ಆಯಿತು. ಕೆಲಸ ಭಾಳ ಸ್ಲೋ ಅದ್ರಿ, ಹಾಗಾಗಿ.
ಇಲ್ಲಿ ನೋಡ್ರಿ, ಎದುರುಗಡೆ ನಮ್ಮ ಮನೆ ಬಾಜು, ಅಂದ್ರೆ ನಮ್ಮ ಮನೆ ಎದುರಿಗೆನೆ ಬಾಕ್ಲ ಸ್ವಲ್ಪ ಈ ಕಡೆ ಸೈಡಿಗೆ ಬರ್ತೈತಿ. ನಮ್ಮ ಕವಿತಾ ಮಮ್ಮಿ ನೋಡ್ರಿ, ಇಲ್ಲಿ ಪಂಚಮುಖಿ ಹನುಮಾನ ಒಂದು ಇದನ್ನ ಹಚ್ಚಿದಾರ ಫೋಟೋ. ಅದು ಕಲ್ಲಿನ್ಯಾಗನೆ ಮೂರ್ತಿ ಇರ್ತದ ನೋಡ್ರಿ. ಅವ್ರ ಮೇನ್ ಡೋರ್ ಮ್ಯಾಗ ಈ ಥರ ಹಚ್ಚಿದಾರ ನೋಡ್ರಿ.
ಪಾಪು ಯಜಮಾನ್ರು ನೋಡ್ರಿ, ನಮ್ಮನ್ನ ಬಿಟ್ಟ ಕೆಲ್ಸಕ್ಕೆ ಹೊರಟ್ರು ಅವರು.
ಓ
ಎಲ್ಲೈತೆ ಐಸ್ ಕ್ರೀಮ್? ನೆಗಡಿ ಬಂದು ತಿನ್ನ ಕಮ್ಮಿ ಆಗಿಲ್ಲ. ಸೊ ನಾವೀಗ ಒಳಗಡೆ ಹೋಗ್ಬೇಕು ನೋಡ್ರಿ. ಒಳಗಡೆ ಬರೋಷ್ಟು ಮಾಲಕರು ಮ್ಯಾಗ ಮ್ಯಾಗ ಫೋನ್ ಹಚ್ಚಕತ್ತಾರ, ಅಷ್ಟು ಟೈಮ್ ಇಲ್ಲ ಅಂತೇಳಿ ಹೋದ್ರು ಅವ್ರು. ಏನಿಲ್ಲ ಐತೆ ಬಿಡ್ರಿ, ದೂರ ಏನಿಲ್ಲ. ಇವಾಗ ಮನೆಗೆ ಹೋಗಿ ಮತ್ತು ಉಳ್ದದ ಕೆಲಸನ ಮಾಡ್ಕೋಬೇಕು ನೋಡ್ರಿ. ಅಡಿಗೆದೆಲ್ಲ ಆಗೈತೆ ರೀ ಫ್ರೆಂಡ್ಸ. ಸ್ನೇಹನು ಸಾಲಿಗೆ ಹೋಗ್ಯಾಳ. ಅಡ್ಗೆ ಮಾಡಿ ಗ್ಯಾಸ್ ಕಟ್ಟಿ ಒರೆಸಿ ಸ್ನೇಹನ ಸಾಲಿಗೆ ಕಳಿಸಿ ಇದ್ದಿದ್ದು ಆಮೇಲೆ ಮಾಡಿದ್ರೆ ಆಯ್ತು ಅಂತೇಳಿ ಹಂಗೆ ಹೊಂಟು ಬಂದೆ.
ಅಷ್ಟೇ.
ಇನ್ನು ಮ್ಯಾಲಿಂತ ಹಂಗೆ ಅಕ್ಕವ್ರಿ ಕೆಲ್ಸಗಳು. ಮೇನ್ ಅಡುಗೆ ಇಷ್ಟು ಮಾಡಿದ್ನಿ ಅಂದ್ರೆ ಉಳ್ದದ್ದು ಭಾಂಡೆ ಒಗ್ಯಾಣ ಆಮೇಲೆ ಬೇಕಾರೆ ಬಂದ್ಮ್ಯಾಗ ಮಾಡ್ಕೊತ ಕುಂದ್ರಕ್ಕೆ ಬರ್ತೈತಿ. ಯಾಕಂದ್ರೆ ಅಲ್ಲಿಂದ ಬಂದು ಗುಟ್ಟನ ಲೇಟ್ ಆಗುತ್ತೆ, ಮತ್ತು ಲಗುಟ್ ಬರ್ತೀವಿ, ಟೈಮಿಂಗ್ ಗೊತ್ತಾಗಲ್ಲ. ಇವಾಗ ಏನೋ ಬರ್ತೀನಿ ಅಂದು ಮತ್ತೆ ಹಿಂಗೆ ಕೈ ಕೊಟ್ರು ನೋಡ್ರಿ. ಹಾಗಾಗಿ ಮತ್ತೆ ಲಗುಟ ಬರೋದಾಯ್ತು. ಇಲ್ಲಿಕಂದ್ರೆ ಮತ್ತೊಂದೊಂದು ದಿನ ಅಲ್ಲೇ ಹೋಗುತ್ತಾ, ಡಬ್ಬ ಗಿಬ್ಬ ಕಟ್ಕೊಂಡು ಹೋಗ್ಬೇಕೇನೋ ಗೊತ್ತಿಲ್ಲ. ನಡಿ, ಮತ್ತು ಊಟಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋದಾಗುತ್ತೆ ಏನೋ. ಸೊ ಕೆಲ್ಸಗಳು ಸ್ಟಾರ್ಟ್ ಆದವು ರೀ ಇವಾಗ. ಎಲ್ಲ ನಮ್ಮ ಕೈ ಕರ್ಸ್ರಿ ಇನ್ನು ಮ್ಯಾಲಿಂತ ಏನು ಏ ಏ, ಏ. ಸರಿ, ಎಲ್ಲ ನಮ್ಮ ಕೈ ಕರ್ಸ್ರಿ. ಇನ್ನು ಮ್ಯಾಲಿಂತ ನಾವೇನು ಮಾಡ್ಕೊತೀವಂದ್ರೂ ನಮ್ಮ ಬಜೆಟಿಗೆ ತಕ್ಕಂಗೆ ನೋಡಿ ಮಾಡ್ಕೋಬೇಕು ನೋಡ್ರಿ. ನಡಿ.